ಪ್ರತಿ ಏರಿಯಾ ಏರಿಯಾದಲ್ಲೂ ಇದೇ ಥರ ನೋಡಿ. ಗಣೇಶನ್ ಬಿಡ್ಬೇಕಾದ್ರೆ ಯಾರಿಗೂ ಏನೂ ತೊಂದರೆ ಆಗೋದು ಬೇಡ ಅಷ್ಟೇನೆ. ಗಣೇಶಮಪ್ಪ ಮೋರ್ಯ ಸಾಕ್ತವ್ರೆ ಒಳ್ಳೆ ಹೆಣ್ಮಕ್ಳು ಸಹ ಕುಣಿತಿದ್ದಾರೆ. ಅಯ್ಯೋ ಅಯ್ಯೋ ಅಯ್ಯೋ, ತಡಿಯೋಣ ತಡಿಯೋಣ. ಇಲ್ಲೊಂದು ಗಣೇಶನ್ ಕೂರ್ಸೋರೆ, ತೋರಿಸ್ತೀನಿ. ಮಣಿ ಹಾಸ್ಪಿಟ್ಲು ರೋಡ್ ಇದು. ಚೆನ್ನಾಗಿ ಕೂರ್ಸಿದ್ದಾರೆ, ಯಾವಾಗ ಬಿಡ್ತಾರ ಗೊತ್ತಿಲ್ಲ, ತೋರಿಸ್ತೆ. ಇನ್ನೇಂದ್ರೆ ಹೋಗೋ ರೋಡಲ್ಲಿ ಏನಾರ ಸೆಲೆಬ್ರೇಷನ್ ನಡೀತಾ ಇದ್ರೆ ಅದನ್ನು ಸಹ ತೋರಿಸ್ತೀನಿ. ಹಾ, ಅಂದಿದ ತಕ್ಷಣ ನೋಡಿ ಗಣಪತಿ ಆಲ್ರೆಡಿ ಬಿಡ್ತಾ ಇದ್ದಾರೆ ನೋಡಿ. ಇದು ಹೆಂಗೆ ಪ್ರತಿ ಏರಿಯಾ ಏರಿಯಾದಲ್ಲೂ ಇದೇ ಥರ ನೋಡಿ. ಪೊಲೀಸ್ ಕಾವಲೊಂದಿಗೆ ಗಣೇಶನ ಮೆರವಣಿಗೆ ಹೋಗ್ತಾ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಗರಸಭೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಶಿಸ್ತಿನಿಂದ ಎಲ್ಲ ಹೋಗ್ತಿದ್ದಾರೆ, ಅದು ಖುಷಿ ಮಾತ್ರ. ಏನಪ್ಪ ಅಂದರೆ ಸ್ವಲ್ಪ ಗಣೇಶನ ಬಿಡಬೇಕಾದ್ರೆ ಹೋಗ್ಬೇಕಾದ್ರೆ ಸ್ವಲ್ಪ ತುಂಬ ಸೇಫ್ಟಿನ ತಗೊಳ್ಳಿ, ಯಾರಿಗೂ ತೊಂದರೆ ಆಗೋದು ಬೇಡ ಅಷ್ಟೇ. ಗಣೇಶನ ಬಿಡ್ಬೇಕಾದ್ರೆ ಯಾರಿಗೂ ಏನೂ ತೊಂದರೆ ಆಗೋದು ಬೇಡ ಅಷ್ಟೇ. ಏನೋ ಮಾಡೋಕ್ಕೆ ಹೋಗಿ ಇನ್ನೊಂದೇನಾದರೆ ತುಂಬ ಕಷ್ಟ ಆಗುತ್ತೆ. ಜಗಳಗಳು ಮಾಡ್ಕೊಳ್ಳೋದು ಬೇಡ, ಆರಾಮಾಗಿ ಖುಷಿಯಾಗಿ ಗಣೇಶನ ವಿಸರ್ಜನೆ ಮಾಡಿ. ಯಾವುದೇ ಥರ ಜಗಳಗಳು ಬೇಡ, ಯಾವುದೇ ಥರ ಸಂಘರ್ಷಗಳು ಬೇಡ. ಮಾಡ್ತಿರೋದೇ ಖುಷಿಯಾಗಿರೋದಕ್ಕೆ, ಸಂಭ್ರಮದಿಂದ ಆಚರಿಸೋಕ್ಕೆ ಅದೊಂದೇ ಸಾಕು. ಬೇರೆ ಯಾವುದೇ ಥರದ ಘರ್ಷಣೆಗಳು ಬೇಡ, ಅದೊಂದೇ ಕೇಳ್ಕೊಳ್ಳೋದು. ಆರಾಮಾಗಿ ಖುಷಿ ಪಡಿ, ಎಂಜಾಯ್ ಮಾಡಿ, ಗಣೇಶನ ಕೂರಿಸಿ ಬಿಡಿ. ನೀವು ಖುಷಿ ಪಡಿ, ಬಟ್ ಬೇರೆಯವ್ರಿಗೆ ನೋವು ಕೊಡಬೇಡಿ ಅಷ್ಟೇ. ಯಾ ಎಲ್ಲ ಏರಿಯಾದಲ್ಲೂ ಬಿಡ್ತಿದ್ದಾರೆ ಗುರು, ಯಾ ಎಲ್ಲಿಗೆ ಹೋಯ್ತು ಅಂದ್ರೆ ಸೌಂಡು. ಇಲ್ಲೆಲ್ಲ ಬಿಡ್ತಿದ್ದಾರೆ, ಇಲ್ಲೆಲ್ಲ ಹೋಗೋಣ ನೋಡಿ. ಇಲ್ಲೊಂದು ಗಾಡಿ ಹೋಗ್ತಾ ಇದೆ. ಮೆರವಣಿಗೆ ಮಾತ್ರ ಎಲ್ಲ ರೋಡ್ ರೋಡಲ್ಲೂ ಮೆರವಣಿಗೆ. ಅಲ್ಲೊಂದು ಗಣೇಶ ಹೋಯ್ತು, ಇಲ್ಲೊಂದು ಗಣೇಶ ಹೋಗ್ತಾ ಇದೆ, ಎಲ್ಲೆಲ್ಲೂ ಟಮಟೆ ಸೌಂಡು. ಬಟ್ ಏನಂದ್ರೆ ಬೈಕ್ ಕಡೆ ಸ್ವಲ್ಪ ಭಯ. ಗಣೇಶಮಪ್ಪ ಮೋರ್ಯ ಸಾಕ್ತವ್ರೆ ನೋಡಿ. ಇದು ಸರಿಯಾಗಿ ಕೊಂಡು ಕುಪ್ಪಳ ಸಾಕ್ತವ್ರೆ ಮಾತ್ರ. ಇದು ನೋಡಕ್ಕೆ ಅಂತಾನೆ ಬಂದೆ, ಬಟ್ ನಾನು ಆ ಕಡೆಗೆ ಹೋಗ್ಬೇಕು, ಹೋಗೋಣ.
ನನ್ನ ಕೆಲಸ ಆ ಕಡೆ ಇದೆ, ಈ ಗಣೇಶ ನೋಡೋಣ ಅಂತ ಬಂದೆ ಈ ಕಡೆ ಅಷ್ಟೇ. ಆ ಕಡೆ ಕ್ರಾಸ್ ಮಾಡೋಕ್ಕಾಗ್ತೀವಲ್ಲ ಗುರು. ವಾ, ದಾಟ್ಕೊಬಿಡೋಣ ದಾಟ್ಕೊಬಿಡೋಣ. ಹಾಂ ನೋಡಿ ಹೆಂಗೆ ಫುಲ್ ಧೂಳೆ ಬುಸ್ತವ್ರೆ. ವಾವ್, ಒಳ್ಳೆ ಹೆಣ್ಮಕ್ಳು ಸಹ ಕುಣಿತಿದ್ದಾರೆ. ನೋಡಿ ಗಣೇಶನ ಸಹ ಚೆನ್ನಾಗಿದೆ ಮಾತ್ರ. ಚಿಕ್ಕ ಗಣೇಶ, ಸ್ಮಾಲ್ ಸ್ಮಾಲ್. ಇನ್ಯಾವ ಏರಿಯಾದಲ್ಲಿ ಇನ್ಯಾವ ಥರ ಕುಣಿಸ್ತವ್ರೋ ಗೊತ್ತಿಲ್ಲ, ಸಿಕ್ಕರೆ ತೋರಿಸ್ತೀನಿ ಮಾತ್ರ. ಗಣೇಶನ ತಿಂಗಳು ಇದು, ಈ ತಿಂಗಳೆಲ್ಲ ಗಣೇಶನ ಉತ್ಸವನೇ ಶುರುವಾಗಿರುತ್ತೆ ಮಾತ್ರ. ಯಾರು ಯಾವಾಗ ಬಿಡ್ತಾರೆ ಗೊತ್ತಿಲ್ಲ ಮಾತ್ರ. ಟಮಟೆ ಸೌಂಡ್ ಮಾತ್ರ ಕೇಳ್ತಾನೆ ಇರುತ್ತೆ ಈ ಮಂತೆಲ್ಲ. ಅಂದರೆ ಎಂಜಾಯ್ ಮಾಡೋರಿಗೆ ಮಾತ್ರ ಇದೊಂಥರ ಹಬ್ಬ ಥರ. ಅಂದರೆ ಟಮಟೆ ಸೌಂಡ್ನ ಎಂಜಾಯ್ ಮಾಡ್ತಾರಲ್ಲ ಅವ್ರಿಗೆ ಒಂಥರ ಹಬ್ಬದ ಥರ ಇದು. ಎಲ್ಲ ಏನಿಲ್ಲ ಅಂದರೆ ಅವ್ರಿಗೇನು ಯೂಸ್ ಇಲ್ಲ. ಟಮಟೆ ಸೌಂಡಿಗೆ ಹೆಜ್ಜೆ ಹಾಕ್ಲಿಲ್ಲ ಅಂದರೆ ಏನೋ ಒಂಥರ ಕಳ್ಕೊಂಡಂಗೆ ಅನ್ಸ್ಬಿಡುತ್ತೆ. ನೋಡಿ ನೋಡಿ, ಅಯ್ಯೋ ಅಯ್ಯೋ ಅಯ್ಯೋ, ತಡಿಯೋಣ ತಡಿಯೋಣ. ಅರ್ಜೆಂಟು ಎಲ್ಲರಿಗೂ ಅಷ್ಟದ್ದು ಏನು ಅರ್ಜೆಂಟಾಗಿ ಗೊತ್ತಿಲ್ಲ ಗುರು. ಒಟ್ಟಿನಲ್ಲಿ ಇಂಡಿಕೇಟ್ರ್ ಹಾಕ್ಕೊಂಡು ಲೈಟ್ ಹೊಡ್ಕೊಂಡು ಹೊಂಟು ಬಿಡ್ಬೇಕು ಒಟ್ಟಿನಲ್ಲಿ. ನನ್ನ ಲೈಟ್ ಬೇರೆ ಸರಿ ಇಲ್ಲ. ಇಲ್ಲೊಂದು ಗಣೇಶನ್ ಕೂರ್ಸೋರೆ, ತೋರಿಸ್ತೀನಿ. ಮಣಿ ಹಾಸ್ಪಿಟ್ಲು ರೋಡ್ ಇದು. ಹೆವಿ ಟ್ರಾಫಿಕ್ ಗುರು ಈ ರೋಡ್ ಅಂತೂ ಫುಲ್ ಹೆಂಗೆ ಸಖತ್ತಾಗಿ ಮಾಡಿದ್ದಾರೆ. ಓ ಏನೋ ಪಟ್ಟ ಅಂತ ಗುರು. ಇಲ್ಲೊಂದು ಗಣೇಶನ್ ಕೂರ್ಸೋರು ನೋಡಿ ಯಾವ ಥರ ಕೂರ್ಸಿದ್ದಾರೆ, ಚೆನ್ನಾಗಿ ಕೂರ್ಸಿದ್ದಾರೆ. ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ನನ್ನ ಕೆಲಸ ಸ್ವಲ್ಪ ಇಲ್ಲಿ ಕೆಲಸ ಇದೆ, ಮುಗಿಸ್ಕೊಂಡು ಹೋಗೋಣ. ಹಿಂದೆ ಸೌಂಡ್ ಬರ್ತಿದೆ ಗುರು ಇಲ್ಲಿಗೆ, ಇಲ್ಲಿ ನಿಯರ್ ಯಾವ್ದೋ ಸೌಂಡ್ ಬರ್ತಾ ಇದೆ, ನೋಡೋಣ.
ಹಾಸ್ಪಿಟ್ಲ್ ಅವ್ರು ಅನ್ಸುತ್ತೆ ಬಿಡ್ತಾ ಇದ್ದಾರೆ, ಕಾರ್ ಹೋಗಕ್ ಬಿಡ್ತಿಲ್ಲ ಗುರು. ಓ ಅದಾಯ್ತಂದ್ರೆ ಇಲ್ಲಿ ನೋಡಿ, ಇಲ್ಲೊಂದು, ಅಲ್ಲೊಂದು, ಇಲ್ಲೊಂದು, ರೋಡ್ ರೋಡಿಗೆ ಒಂದು ನಾಲ್ಕು ನಾಲ್ಕು ಸಿಗ್ತಾ ಇದ್ದಾವೆ ಮಾತ್ರ. ರೋಡಿಗೆ ನಾಲ್ಕು ನಾಲ್ಕು ಗಣೇಶ. ಅಯ್ಯೋ ದೇವ, ಒಂದು ತಿಂಗಳೆಲ್ಲ ಬರೀ ಇದೇ ಆಗಿರುತ್ತೆ. ಓ ನೋಡಿ, ರೋಡ್ ರೋಡಿಗೆ ನಾಲ್ಕು ನಾಲ್ಕು ಗಣೇಶ ಬಿಡ್ತಾವ್ರೆ, ಎಲ್ಲ ಕಡೆ ಟಮಟೆ ಸೌಂಡು ಕುಣ್ತಾನೆ. ಓಕೆ, ಫೈನಲಿ ಇದು ಇವತ್ತಿನ ವಿಡಿಯೋ ಆಗಿತ್ತು. ಹೆಚ್ಚು ಹೆಚ್ಚು ವಿಡಿಯೋಗಾಗಿ Appu travelling ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಪವರ್ ಸ್ಟಾರ್.